ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ತೈಲವನೆರೆದು ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಭಕ್ತಿರಸವೆಂಬ ತೈಲವನೆರೆದು
ಭಕ್ತಿರಸವೆಂಬ ತೈಲವನೆರೆದು.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಯದೊಳು ಗುರುಲಿಂಗ ಜಂಗಮದ ಆಯತವ ಅರಿಯಲ್ಕೆ ಸುಲಭ ಉಪಾಯದಿಂದಿದರಿಟ್ಟು ಬಾಹ್ಯಸ್ಥಲಕ್ಕೆ ಕುರುಹುವಾಗಿ ದಾಯದೋರಿ ಸಮಸ್ತ ಭಕ್ತನಿ ಕಾಯವನ್ನು ಪಾವನವು ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣು ಶರಣ. ವಿಶ್ವಗುರು ಮಹಾಮಾನವತಾವಾದಿ ಮನುಕುಲೋದ್ಧಾರಕ ಸ್ತ್ರೀ ಕುಲೋದ್ಧಾರಕ ದಲಿತೋದ್ಧಾರಕರಾದಂಥ ಅಪ್ಪ ಗುರು ಬಸವ ತಂದೆಯನ್ನ ಎನ್ನ ಹೊರನ್ಮಂದಿರದಲ್ಲಿ ಜ್ಞಾಪಿಸಿಕೊಂಡು ವ್ಯೋಮಕಾಯರು ಬಯಲಸಿದ್ದರು ಶೂನ್ಯ ಸಿಂಹಾಸನಾಧೀಶ್ವರರು ಆದಂಥ ಅಲ್ಲಮ ಪ್ರಭುಗಳನ್ನ ಸ್ಮರಿಸುತ್ತಾ ಮಹಿಳಾ ಕಣ್ಮಣಿಯಾದಂಥ ಶಿವಶರಣೆ ಹಾಗೂ ಜಗತ್ತಿನ ಮೊದಲನೇ ಕವಿಯಿತ್ರಿ ಆದಂಥ ಮಹಾದೇವಿ ಅಕ್ಕಂಗಳ ಶ್ರೀಪಾದಗಳಲ್ಲಿ ಹನಿಮಣಿದು ಈ ಶ್ರೀ ಗುರು ಬಸವ ಮಹಾಮನೆಯ ಕರ್ತೃಗಳು ಆದಂಥ ಅಪ್ಪ ಬಸವಾನಂದ ಮಹಾಸ್ವಾಮಿಗಳ ಅಡಿದಾವರಲ್ಲಿ ಪೊಡಮಟ್ಟು ಜಗತ್ತಿನ ಎಲ್ಲ ಮಹಾತ್ಮರುಗಳನ್ನ ಹಾಗೂ ಎಲ್ಲ ಶರಣರನ್ನ ಸ್ಮರಿಸುತ್ತಾ ಇವತ್ತಿನ ಚಿಂತನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಸರ್ವರಿಗೂ ಶರಣು ಶರಣಾರ್ಥಿಗಳನ್ನ ಅರ್ಪಿಸುತ್ತಾ ಈ ವಿಶ್ವದಲ್ಲಿ ಸಾಕಷ್ಟು ಆವಿಷ್ಕಾರಗಳಾಗಿದ್ದಾವೆ.
ಸಾಕಷ್ಟು ಅನುಕೂಲತೆಗಳೂ ಆಗಿದ್ದಾವೆ, ಅನಾನುಕೂಲತೆಗಳು ಆಗಿದ್ದಾವೆ. ಅದರಲ್ಲಿ ಸಂಘ ಮೊದಲನೇದು, ಸಂಘ ದೋಷ. ಯಾರು ಸಂಘ ಮಾಡಿದ್ರೆ ಅದಕ್ಕೆ ಅದೇ ಹೇಳ್ತಾರೆ ಬಸವಣ್ಣ, ಅಪ್ಪ ಬಸವಣ್ಣವರು, ಸಾರ ಸಜ್ಜನರ ಸಂಘವ ಮಾಡು, ದೂರ ದುರ್ಜನರ ಸಂಘ ಬೇಡವೇ ಬೇಡ, ದೂರ ದುರ್ಜನರ ಸಂಘ ಕಾಳಕೂಟ ವಿಷವೋ ಕೂಡಲ ಸಂಗಮ ದೇವ. ನಾವು ಯಾರು ಸಂಘ ಮಾಡಿದ್ರೆ ನಮ್ಮ ಮನೆತನಕ್ಕೆ, ನಮ್ಮ ಬದುಕಿಗೆ ಪೆಟ್ಟು ಹತ್ತೋದಿಲ್ಲ. ಯಾರ ಸಂಘ ಮಾಡಿದರೆ ನಮ್ಮ ಮನೆತನಕ್ಕೆ ಪೆಟ್ಟು ಹತ್ತೈತಿ. ಒಮ್ಮೆ ಮನೆತನ ಕಾಲು ಜಾರಿ ಕೆಳಗೆ ಬಿದ್ರೆ ಹೇಳ್ಬೇಕಾದ್ರೆ ಮುಗಿದು ಹೋಯ್ತು, ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ಸಂಘ ಅನ್ನುವಂಥ ದೋಷ ಏನಿದೆ ಅಲ್ಲ, ಇದು ಈ ಕಾಲಗರ್ಭದಲ್ಲಿ ಎಳೆದು ನಮ್ಮನ್ನ ಏನ್ ಮಾಡ್ತದ ಅಂತಂದ್ರ ತನ್ನ ತೆಕ್ಕೆಯೊಳಗೆ ಅಡವಿಟ್ಕೊಳ್ತದ. ಒಳ್ಳೆಯವರ ಸಂಘ ಮಾಡ್ಬೇಕಂದ್ರೆ ಅದು ಬಹಳ ಬಹಳ ಕಠಿಣ. ಮತ್ತು ಒಳ್ಳೆಯವರು ಯಾರು, ಕೆಟ್ಟವರು ಯಾರು ಅನ್ನೋದ ಮೊದಲು ತಿಳ್ಕೊಬೇಕಾದ್ರೆ ನಮ್ಮ ಅರ್ಧ ಜೀವನ ಹೋಗ್ಬಿಟ್ಟಿರ್ತದೆ. ಇನ್ನು ಮಕ್ಕಳಿಗಂತೂ ಹೇಳಲಿಕ್ಕೆ ಬಾರದು. ಒಳ್ಳೆಯ ಮನೆತನ, ಒಳ್ಳೆಯ ಮಕ್ಕಳು, ಒಳ್ಳೆಯ ತಂದೆ ತಾಯಿ, ಇವರೆಲ್ಲರೂ ಒಳ್ಳೆಯ ಸರಿಯಾಗಿ ಕೊಟ್ಟಂತ ಮನೆಗಳಿಗೆ ಕೆಡ್ಸವ್ರ ಬಹಳ ಮಂದಿ. ಅದನ್ನ ಯಾವಾಗ ಕೆಡಿಸೇವೋ, ಯಾವಾಗ ಅದನ್ನ ನಮ್ಮಂಗ ಮಾಡ್ಕೊಂಡೇವೋ, ಅವರು ನಮ್ಮಂಗ ಆಗ್ಬೇಕು, ಅವ್ರು ಚಲೋ ಆಗ್ಬಾರ್ದು, ಅವ್ರು ಮುಂದುವರಿಬಾರ್ದು ಅನ್ನುವಂಥ ದುಷ್ಟ ಜನರ ಈ ಸಮಾಜದಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ. ಅದು ಹೇಗೆ ಅಂತಂದ್ರೆ, ಅವರು ನಮ್ಮ ಜೊತೆಗೇನೆ ಇದ್ದು ನಮ್ಮ ಹಾಗೆ ನಟಿಸಿ ನಮ್ಮನ್ನೇ ಪಾತಾಳಕ್ಕೆ ತುಳಿಯುವಂತ ಯೋಚನೆಯಲ್ಲಿ ಅವರು ಇರ್ತಾರೆ. ಅದಕ್ಕ ಒಂದು ಉದಾಹರಣೆ ಕೊಡ್ಬೇಕು ಅಂತಂದ್ರೆ, ಒಬ್ರು ಸಾಹುಕಾರೋ ಶೆಟ್ರು ಅಥವಾ ಏನೋ ಗೌಡ್ರ ಮನ್ಯಾಗ ಹಿತ್ತಲ್ದಾಗ ಮುಸ್ರಿ ಚೆಲ್ಲಿದ್ದನ್ನು ತಿನ್ಕೊಂತ ಇದ್ದಂತ ಒಂದು ಕಾಗಿತ್ತು. ಆ ಕಾಗಿ ಅಲ್ಲೇ ಹಾರಾಡೋದು, ಅಲ್ಲೇ ಅವ್ರು ಹಾಕಿದ ಮುಸ್ರಿ ತಿನ್ನೋದು, ಅಲ್ಲೇ ಅವ್ರ ಮಾಳಿಗೆ ಮೇಲೆ ಕುಂಡ್ರೋದು, ಹಿಂಗ್ ಮಾಡ್ತಿತ್ತು. ಒಂದಿನ ಅಚಾನಕ್ಕಾಗಿ ಒಂದು ಹಂಸ ಪಕ್ಷಿ ಅಲ್ಲಿ ಬಂತು.
ಹಂಸ ಪಕ್ಷಿ ಬಂದದ್ದು ಆ ಕಾಗೆಗೆ ಆ ಆ ಹಂಸ ಪಕ್ಷಿಯನ್ನ ತನ್ನಂತೆ ಮಾಡ್ಕೋಬೇಕು ಅಂತ ಅನ್ನುವಂಥ ದುಷ್ಟ ಬುದ್ಧಿ, ದುರ್ಬುದ್ಧಿ ಅದಕ್ಕೆ ಹುಟ್ಟಿತು. ಅದನ್ನ ಹೇಗೋ ಮಾಡಿ ಅದ್ರ ಕೂಡ ಸ್ನೇಹ ಮಾಡಿ ಅದಕ್ಕೊಂದಿಟ್ಟ ಮುಸ್ರೆ ಪಸ್ರೆ ತಿನ್ನಿಸಿ ಅದನ್ನು ತನ್ನ ಕೂಡ ಗೆಳೆತನ ಮಾಡಿಸ್ಕೊಂತು. ಅವಾಗ ಕಾಗೆ ಎಲ್ಲಿ ಹೋಗ್ತಿತ್ತು ಅಲ್ಲಿ ಹಂಸ ಪಕ್ಷಿ ಹೋಗ್ತಿತ್ತು, ಹಂಸ ಪಕ್ಷಿ ಎಲ್ಲಿ ಹೋಗ್ತಿತ್ತು ಅಲ್ಲಿ ಕಾಗೆ ಹೋಗ್ತಿತ್ತು. ಈಗ ಅವೆರಡರಲ್ಲಿ ಅನ್ಯೋನ್ಯ ಭಾವನೆ ತುಂಬಿತು. ಅದನ್ನ ಬಿಟ್ಟು ಅದು ಇರ್ತಿರ್ಕಿಲ್ಲ, ಅದನ್ನ ಬಿಟ್ಟು ಅದು ಇರ್ತಿರ್ಕಿಲ್ಲ. ಎಷ್ಟೋ ದೂರ ಸಮುದ್ರದೊಳಗೆ ಹಾರಾಡ್ಕೊಂತ ಹೋಗುವಾಗ ಕಾಗೆ ರೆಕ್ಕೆಗಳು ಸೋಲ್ತಾ ಇದ್ವು. ಅವಾಗ ಹಂಸ ಪಕ್ಷಿ ಅದನ್ನು ತನ್ನ ಬೆನ್ನ ಮೇಲೆ ಕುಂಡ್ರಿಸಿಕೊಂಡು ಕರ್ಕೊಂಡ್ ಬಂದು ದಡಕ್ಕೆ ಹಸ್ತಿತ್ತು. ಇಷ್ಟೆಲ್ಲ ಅನ್ಯೋನ್ಯತೆ ಇದ್ದಾಗ ಒಂದು ದಿನ ಮಧ್ಯಾಹ್ನ ಬಿಸಿಲು, ಆ ಮಧ್ಯಾಹ್ನ ಬಿಸಿಲಿನಲ್ಲಿ ಒಂದು ಮಾವಿನ ಗಿಡ, ಹಚ್ಚ ಹಸಿರಾದ ತಂಪಾದ ಮಾವಿನ ಗಿಡದೊಳಗೆ ಹೋಗಿ ಎರಡು ಕುಂತು ಬಿಟ್ಟು. ಕುಂತಾಗ ಆ ಹೊಲದ ಮಾಲೀಕ ಅವು ಬಿಸಿಲಿನ ತಾಪಕ್ಕೆ ತಾಳಲಾರ್ದೆ ಆ ಗಿಡದ ನೆರಳಿಗೆ ಮಲ್ಕೊಂಡಿದ್ದ. ಅವಾಗ ಹತ್ತು ಸಿಗದು ಇತ್ತು ಸಿಗದು ಇದಕ್ಕಾಗಿ ಆ ಎತ್ತೆತ್ತ ನೋಡಿ ನೋಡಿ ಹೋಗಿ ಅವನ ಮಕ್ಕದ ಮೇಲೆ ಹೊಲಸು ಮಾಡಿತು. ಮಾಡಿದ್ದ ಸಿಗದು ಬ್ಯಾರೆ ಟೊಂಗಿ ಕುಂತು. ಅದು ಹಂಸ ಪಕ್ಷಿಗೆ ಇದು ಹಿಂಗ್ ಮಾಡೈತೆ ಅನ್ನೋದು ಅದಕ್ಕೆ ತಿಳಿಲಿಲ್ಲ. ಅದು ಕುಂತಲ್ಲೇ ಕುಂತಿತ್ತು. ಇವ್ ಕಣ್ ತೆಗೆದು ನೋಡಿದ, ನೋಡಿದ ಕೂಡಲೇ ಹಂಸ ಪಕ್ಷಿ ಕಾಣಿಸ್ತು. ಕಾಣಿಸಿದ ತಕ್ಷಣ ಇದೇ ಹೊಲಸು ಮಾಡೈತೆ ಅಂತ ತಿಳಿದು ಅಲ್ಲೇ ಪಕ್ಕದಲ್ಲೇ ಇದನ್ನ ಇಟ್ಕೊಂಡಿದ್ದ, ಬಂದೂಕ್ ಇಟ್ಕೊಂಡಿದ್ದ. ಆ ಬಂದೂಕಲ್ಲೇ ಹೊಡೆದ್ ಬಿಟ್ಟ. ಮಾಡಿದ್ದು ಹೊಲಸ್ತನ ಕಾಗೆ, ಆದ್ರೆ ಹಾರಿ ಹೋದದ್ದು ಕಾಗೆ, ಆದ್ರೆ ಸತ್ತದ್ದು ಹಂಸ ಪಕ್ಷಿ. ಇಂಥ ಒಂದು ಈ ಪಕ್ಷಿ ಪ್ರಾಣಿಗಳಲ್ಲಿ ಇಂಥ ದುರ್ಬುದ್ಧಿ ಇದ್ದಾಗ ಇನ್ನು ಮಾನವನಲ್ಲಿ ಎಷ್ಟು ದುರ್ಬುದ್ಧಿ ಇರಬಾರ್ದು ಅನ್ನುವಂಥ ಒಂದು ವಿಚಾರ. ಅದಕ್ಕೆ ಅವ್ರು ಹೇಳ್ತಾರೆ, ಸಾರ ಸಜ್ಜನರ ಸಂಘವ ಮಾಡು, ದೂರ ದುರ್ಜನರ ಸಂಘ ಬೇಡವೇ ಬೇಡ. ದೂರ ದುರ್ಜನರ ಸಂಘ ಮಾಡಕ್ ಹೋಗ್ಬೇಡ. ನಾನು ಒಂದ್ಸಲ ನ್ಯಾಷನಲ್ ಪ್ಲಾನೆಟ್ ಇದನ್ನ ನೋಡ್ತಾ ಇದ್ದೆ, ಜಿಯೋಗ್ರಫಿ ಸಿ ಟಿವಿ. ಅವಾಗ ನೋಡುವಾಗ ಒಂದು ಅಮೆಜಾನ್ ಕಾರ್ಡ್, ಅದು ಅಮೆಜಾನ್ ಕಾರ್ಡ್ನಲ್ಲಿ ಅದು ಎಲ್ಲ ಅವರ ತೋರಿಸ್ತಿರ್ತಾರೆ ಅದನ್ನ. ಅವಾಗ ಒಂದು ಕಾಡೆಮ್ಮೆ ಅದು ಆ, ಇದಿತ್ತು, ಯಾಕೆ ಬಂದಿತ್ತು. ಅವಾಗ ಬಂದಾಗ ಈ ಸಿಂಹಗಳೇನಿರ್ತಾವಲ್ಲ ಅದನ್ನ ಬೇಟೆ ಆಡ್ಬೇಕಂತ ಬಂದಾಗ ಅದೊಂದು ಅದಕ್ಕೆ ಓಡಕ್ ಆಗ್ಲಿಲ್ಲ. ಆ ಓಡುವ ರಭಸದಲ್ಲಿ ಅದು ಕರು ಹಾಕಿಬಿಡ್ತು. ಕರು ಹಾಕಿಕೊಡ್ದ ಇನ್ನ ಕರುವನ್ನ ಬಿಟ್ಟು ಹೋಗ್ಬೇಕೋ ಅಥವಾ ನನ್ನ ಜೀವ ಉಳಿಸ್ಕೋಬೇಕು ಅನ್ನುವಂತ ಒಂದು ತುಮುಲದಲ್ಲಿ ಆ ಎಮ್ಮೆ ಕಾಡೆಮ್ಮೆ ಹೋಗುದು ಹೊಳ್ ಬರುದು ಹೋಗುದು ಹೊಳ್ ಬರುದು ನೋಡಿ ಒಂದು ಹೆಣ್ಣು ಸಿಂಹ ಅದನ್ನ ನೋಡ್ತು.
ನೋಡಿ ಅದನ್ನ ಸಿಂಹಗಳಿಗೆ ಕಾಣದ ಹಾಗೆ ಒಂದು ಪೊದೆಯೊಳಗೆ ಕರ್ಕೊಂಡು ಹೋಗಿ ತಗೊಂಡೋಗಿ ಅದನ್ನೆಲ್ಲ ಆ ಆಕಳ ಕರು ಹಾಕಿತ್ತಲ್ಲ ಅದನ್ನೆಲ್ಲ ಮೈಯೆಲ್ಲ ನೆಕ್ತು ಆ ಹೆಣ್ಣು ಸಿಂಹ. ನೆಕ್ಕಿ ಅದನ್ನ ಸ್ವಚ್ಛ ಮಾಡಿ ಅದನ್ನ ಆ ಇದನ್ನ ಚೆಂಡಲೆ ಅದನ್ನ ಹೊಟ್ಟೆಯೊಳಗ್ ಚೆಂಡ ಹಾಕಿ ಅದನ್ನ ಎಬ್ಬಿಸಿ ನಿಂದಿರಿಸಿ ಏನೇನೋ ಮಾಡಿ ಅದರ ತಾಯಿ ಅಂತೇಳಿ ಕರ್ಕೊಂಡು ಹೋಗಿ ಅದ್ರ ಹಾಲು ಕುಡಿಸ್ಲಿಕ್ಕೆ ಕುಂತಾಗ ಕುಡಿಸಿ ಬರೋ ತನಕ ತಾವೊಂದು ಪೊದೆಯೊಳಗೆ ಅಡಿಕೊಂಡು ಕುಂಡಿರ್ತಿತ್ತು. ಇದು ಆ ಬ್ರಾಡ್ಕಾಸ್ಟ್ ಮಾಡ್ತಿದ್ರು ಅವರು. ಒಂದನೇ ದಿನ, ಎರಡನೇ ದಿನ, ಮೂರನೇ ದಿನ, ನಾಲ್ಕನೇ ದಿನ ಅಂತೇಳಿ ಈ ತರ ಹದಿನಾಲ್ಕು ದಿನಗಳನ್ನು ಮಾಡಿತದು. ಆ ಕರು ಕೂಡ ಆ ಸಿಂಹವನ್ನ ಬಿಟ್ಟು ಅಗಲ್ತಿರಕ್ಕಿಲ್ಲ. ಹೊಟ್ಟೆ ಹಸ್ದಾಗ ಹೋಗೋದು, ಅವ್ರ ಅವನ ಮಲೆ ಕೊಡೋದು, ಹಾಲು ಕೊಡೋದು, ಬರೋದು. ಈ ತರ ಮಾಡಿ ಆ ಸಿಂಹದಂತೆಲೆ ಬರೋದು, ಸಿಂಹದ ಮೇಲೆ ಮಲ್ಕೊಳ್ಳೋದು. ಅದು ಸಿಂಹ ಸಿಂಹದ ಹಿಂಡಿನಿಂದ ಬೇರ್ಪಟ್ಟಿತು. ಬೇರೆ ಒಂದು ಇದ್ರೊಳಗ ಪೊದೆ ಒಳಗ್ ಕುಂತ್ಕೊಂಡು ಅದಕ್ಕ ಆ ಇದನ್ ಮಾಡ್ತಿತ್ತು. ಒಳ್ಳೆ ಕರಿಕಿದ್ದಲ್ಲಿ ಕರ್ಕೊಂಡು ಹೋಗ್ತಿತ್ತು, ಅದನ್ನ ಕರ್ಕಿ ಮೇಯಿಸ್ತಿತ್ತು, ಮತ್ ಬಂದು ಅವ್ರ ಓಣಂತಲ್ಲಿ ಬಿಡ್ತಿತ್ತು. ಈ ತರ ಆದ್ರು ಅವು ಏನು ಹಿಂದಿನ ಜನ್ಮದ ಅನುಸಾರವಾಗಿ ಅವಕ್ಕೆ ಏನು ಪ್ರಜ್ಞೆ ಬಂದಿತ್ತೋ ಅವು ಆ ತರ ಮಾಡ್ತಿದ್ವು. ಅದು ಹಿಂಸ ಪ್ರಾಣಿ, ಇದು ಸಂಭಾವಿತ. ಇವರಿಬ್ಬರು ಒಂದು ಹೊಂದಾಣಿಕೆ ಹೆಂಗಿತ್ತು ಅಂತಂದ್ರೆ, ಆ ತಾಯಿ ಮಕ್ಕಳು ತನ್ನ ಹೊಟ್ಟೆಲೆ ಹುಟ್ಟಿದ ಕರುವಿಗೂ ಕೂಡ ಆ ತರ ಮಾಡ್ತಾವಿಲ್ಲೋ ಆ ತರ ಅದನ್ನ ಸ್ನೇಹ ಬೆಳೆಸ್ತು. ಆದ್ರೆ ಹದ್ನಾಲ್ಕನೇ ದಿವ್ಸಕ್ಕ ಆ ಕರು ಒಂದ್ ಸ್ವಲ್ಪ ಓಡಾಡ್ ಓಡಾಡ್ಕೊಂತ ಆ ಅದು ಇದನ್ ಮಾಡಿತು, ಒದರ್ಕೊಂತ ಹೋತು. ಅದೊಂದ್ ದೊಡ್ಡ ಗಂಡ ಸಿಂಹ ನೋಡ್ತಿ ಅದನ್ನ. ನೋಡಿದ್ದ ಅದು ಹೇಳ್ತು, ಆಹಾ ಏನು ಇಲ್ಲೇ ಬಾಜುಕನ ಐತಿಲ್ಲ ನನ್ನ ಆಹಾರ ಅಂದದ್ದ ಜಿಗದ್ ಬಂದು ಅದನ್ನ ತಿಂದು ಮುಗಿಸ್ಬಿಡ್ತು. ಸಂಘ ಇದು ಯಾಕೆ ಹೇಳಿನಿ ಅಂತಂದ್ರೆ, ನಾವು ಆ ಅಲ್ಪರ ಸಂಘ ಮಾಡಿದ್ರೆ, ದ್ರೋಹಿಗಳ ಸಂಘ ಮಾಡಿದ್ರೆ ನಮಗ್ ಏನಾಗ್ತದ, ನಮಗ್ ಕೆಡಕ ಆಗ್ತದ. ಅವು ಕ್ರೂರ ಪ್ರಾಣಿಗಳು, ಒಂದೇನೋ ಚಲೋ ಇರ್ಬೋದು, ಆದ್ರ ಉಳಿದು ಎಲ್ಲ ಚ ಸರಿ ಇರೋದಿಲ್ಲ. ಅಂತದ್ರಲ್ಲಿ ಹಿಂಗ ಇದನ್ನ ಮಾಡಿದ್ರೆ ಆ ಮನೆತನಕ ಪೆಟ್ಟ ಹತ್ತೈತಿ, ಮಕ್ಕಳನ್ನ ಬಲಿಪಶು ಮಾಡಿದಂಗ ಆಗ್ತೈತಿ ಅನ್ನುವಂತ ಒಂದು ವಿಚಾರವನ್ನ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಈ ವಚನದಲ್ಲಿ ಹೇಳಿದ್ದಾರೆ. ಈ ವಚನಗಳು ಅಂತಂದ್ರೆ ಅವು ಸುಮ್ಮನೆ ಹಂಗ ಏನೋ ಒಂಥರ ಬರೆದ್ ಬಿಟ್ಟಾರ ಬಿಡು ಅಂತ ಅನ್ನೋದಲ್ಲ. ನಮ್ಮ ಜೀವನದಲ್ಲಿ ಅವು ಕತ್ತಲಲ್ಲಿದ್ದಾಗ ದಾರಿ ದೀಪವಾಗ್ತವೆ, ಹಾದಿ ತಪ್ಪಿದಾಗ ಹಾದಿ ತೋರಿಸುವಂತ ಒಂದು ಆ ವಚನಗಳಾಗ್ತವೆ. ಇಂಥ ಒಂದು ಈ ಪರಿಸ್ಥಿತಿಯಲ್ಲಿ ನಾವು ಅವುಗಳನ್ನ, ವಚನಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅವುಗಳನ್ನ ಅವುಗಳಂತೆ ನಾವು ನಡಿಬೇಕು ಅನ್ನುವಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಇವತ್ತು ತಾಯಂದಿರಲ್ಲಿ ನಾನೊಂದು ಇದನ್ನ ಕೇಳೋದಂತಂದ್ರೆ, ಇವತ್ತು ನಿಮ್ಮ ಮನೆಯಲ್ಲಿ ಕಸ ಹೊಡಿಲಿಕ್ಕೆ ಎಷ್ಟು ಟೈಮ್ ತಗೋ, ಎಷ್ಟು ಸಲ ನಿಮ್ ಕಸಬರಿಗೆ ನಿಮ್ಮ ಮನೆಯಲ್ಲಿ ಕಸ ಆಡ್ ಓಡಾಡ್ತದ ಅಂತ ಕಸ ಹೊಡಿಯೋ ಟೈಮ್ದಾಗ ನೀವು ಶಿವ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ಕೊಂತ ನೀವು ಮನೆಗೆ ಗುಡಿಸಿದ್ರಿ ಅಂದ್ರ, ಬಸವ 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 ಅನ್ಕೊಂತ ಮನೆಗೆ ಗುಡಿಸಿದ್ರಿ ಅಂದ್ರ ನಿಮ್ಮ ಮನೆ ನಿಮ್ಮ ಮನಸ್ಸು ಎಲ್ಲವೂ ಸ್ವಚ್ಛ ಆಗ್ತದ. ನಿಮಗ ಅದಕ್ಕೆ ಧ್ಯಾನ ಕುಂಡಿರ್ಬೇಕು, ನಾ ಸ್ನಾನ ಮಾಡಿ ಆ ದೇವ್ರ ಕುಲದಾಗ ಹೋಗಿ ಕುಂಡಿರ್ಬೇಕು ಅನ್ನುವಂಥ ಅವಶ್ಯಕತೆನೇ ಇಲ್ಲ. ಕಸ ಹೊಡಿತಿರ್ತೀರಿ, ಕಸ ಹೊಡಿಯುವಾಗ ಅದ ನಿಮ್ ಬಾಯಿಂದ ಬರ್ಬೇಕದು. ಎಷ್ಟ್ ಸಲ ಒಂದ್ ಸಾವಿರ ಸಲ ಓಡೋದು, ದೊಡ್ಡ ಮನೆ ಇದ್ರೆ ಒಂದ್ ಸಾವಿರ ಸಲ ಕಸಬರಿಗೆ ಆಡ್ಬೋದು, ಸಣ್ಣ ಮನೆ ಇದ್ರ ಒಂದ್ ನೂರ್ ಸಲ ಆಡ್ಬೋದು. ಅಷ್ಟ್ ಸಲ ನಿಮ್ ಬಾಯಿಂದ ಅದು ಬರ್ಲಿಕ್ಕೆ ಹತ್ತಿ ಅಂತಂದ್ರ ಅವಾಗ ಏನಾಗ್ತದ ಅಂತಂದ್ರ, ಅಟ್ಲೀಸ್ಟ್ ನೀವು ಆ ಕುಂಡ್ರದು ಬೇಡ, ನೀವು ಪರಮಾತ್ಮನ ಕಡೆ ಒಲವು ತೋರ್ಸೋದು ಬೇಡ, ಯಾವ ಪೂಜೆ ಪುನಸ್ಕಾರಗಳನ್ನು ಮಾಡೋದು ಬೇಡ. ಮನಸ್ಸು ಮಾತ್ರ ಮನ ಏವ ಮನುಷ್ಯಾಣಾಂ ಬಂಧ ಮೋಕ್ಷ ಕಾರಣಯೋ. ಮನುಷ್ಯನ ಮನಸ್ಸು ಏನೈತಲ್ಲ ಅದು ಬಂಧನಕ್ಕೂ ಅದೇ ಕಾರಣ, ಬಿಡುಗಡೆಗೂ ಅದೇ ಕಾರಣ. ಆ ಒಂದು ಉದಾತ್ತ ವಿಚಾರ ನಮ್ಮಂತೇಲಿ ಬರಬೇಕು. ಇವಾಗ ಆ ಇವು ಬಂದಿದ್ದಾವೆ ಈಗ ವ್ಯಾಕ್ಯೂಮ್ ಕ್ಲೀನರ್ಗಳು, ಕಸ ಹೊಡೆಯೋ ಅವಶ್ಯಕತೆನೇ ಇಲ್ಲ. ಅದನ್ನ ಹಿಂಗ್ ಮೆಷಿನ್ ಹಿಡ್ಕೊಂಡು ಹೋಗಿ ಮನೆ ತುಂಬ ಅಡ್ಡಾಡಿಸ್ಕೊಂಡು ಬಂದ್ಬಿಟ್ರೆ ಮುಗಿದು ಅವೆಲ್ಲ ಅದೆಲ್ಲ ಹೊಲಸು ಜಕ್ಕೋತೈತಿ. ಅದು ಜಕ್ಕೊಂಡು ಒಂದ್ ಸೈಡ ಆ ಅದಕ್ಕೊಂದ್ ಮತ್ತೊಂದ್ ಸೈಡ್ ಇದನ್ನ ಇಟ್ಟಿದಾನೆ, ಅದ್ರೊಳಗೆ ಬಂದ್ ಬೀಳ್ತೈತಿ. ಅವಾಗ ಏನ್ ಮಾಡ್ಬೇಕು? ಮತ್ತ ಅವಾಗ ಕಸಬರ್ಗಿನೇ ಇರೋದಿಲ್ಲಲ್ರಿ ಅಂತೇಳಿ ನೀವು ಕೇಳ್ಬೋದು. ಆದ್ರೆ ಆ ನೀವು ಹಿಡ್ಕೊಂಡು ಅಡ್ಡಾಡ ಅಡ್ಡಾಡೋರು ನೀವಲ್ಲ, ತಾನ ಮೆಷಿನ್ ಅಡ್ಡಾಡೋದಿಲ್ಲ, ಅದನ್ನ ಹಿಡ್ಕೊಂಡು ನಡ್ಸೋರು ನೀವು. ಇವತ್ತು ಕಂಪ್ಯೂಟರ್ನ ಕಂಪ್ಯೂಟರ್ ಬಂದೈತಿ, ಕಂಪ್ಯೂಟರ್ದೊಳಗೆ ಎಲ್ಲ ಫೀಡ್ ಮಾಡ್ತೇವೆ, ಅದೇ ಫೀಡ್ ಮಾಡೋರು ನೀವು, ಬ್ಯಾರೆದವ್ರಿಲ್ಲ. ಚಲೋ ಫೀಡ್ ಮಾಡಿದ್ರೆ ಚಲೋ ಆಗ್ತೈತಿ, ಬ್ಯಾರೆ ಏನಾರು ಅಂತಿಂತದ್ ಫೀಡ್ ಮಾಡಿದ್ರೆ ಬ್ಯಾರೆದ್ ಆಗ್ತೈತಿ. ಅದನ್ನ ಆ, ರೊಟ್ಟಿ ಬಡಿಯುವಾಗ, ಚಪಾತಿ ಮಾಡುವಾಗ ಅವಾಗನು ಅದ ವಿಚಾರ ಬೇಕು. ಪರಮಾತ್ಮನ ಕಡೆ ಒಲವಿಟ್ಟುಕೊಂಡ ಅದನ್ನ ಊಟ ಮಾಡಿದ್ರೆ ಎಲ್ಲ ನಿಮ್ಮ ಮಕ್ಕಳು, ನಿಮ್ಮ ಮನೆಯವರು, ನಿಮ್ಮ ಸಂಬಂಧಿಕರು ಅವರೆಲ್ಲರೂ ಊಟ ಮಾಡಿದ್ರೆ ಅದು ಅಮೃತ ಆಗ್ತದ, ಹೊಟ್ಟೆಯೊಳಗೆ ಅಮೃತ ಆಗ್ತದ. ಇಲ್ಲದ್ರೆ ಹಂಗ ಕೂಳು ಆಗ್ತದ, ಅದು ಕೂಳು. ಹಂಗ ನಾವು ಬೇಕು ಅಂತ ಆಕೆ ಅದನ್ನ ಮಾಡ್ಲಿಲ್ಲ, ಇದನ್ನ ನನಗ ಕಟ್ಟಿಟ್ಟಾರೆ, ನಾನ ಮಾಡ್ಬೇಕೇನು, ಮತ್ ಬ್ಯಾರೆದವ್ರು ಏನಿಲ್ಲ ಇಲ್ಲಿ ನನಗ ಬರ್ಕೊಟ್ಟೈತೆ, ನಮ್ಮ ಅಪ್ಪ ಅದಕ್ಕ ಕೊಟ್ಟಾನ ಏನಿಲ್ಲ ಅನ್ಕೊಂತ ನೀವು ಏನಾದ್ರೂ ಮನಸ್ಸಿನಲ್ಲಿ ಬೇರೆ ದುಷ್ಟ ವಿಚಾರಗಳನ್ನ ಇಟ್ಕೊಂತ ನೀವು ಏನೋ ಮಾಡ್ರಿ, ಅದು ಕೂಳಾಗ್ತದೆ ವಿನಃ ಅಮೃತ ಆಗೋದಿಲ್ಲ, ಪ್ರಸಾದ ಆಗೋದಿಲ್ಲ. ಆ ಪ್ರಸಾದ ಮಾಡ್ಕೊಳ್ಬೇಕು. ಪ್ರಸಾದವನ್ನು ಮಾಡ್ಕೊಳ್ಳುವಂತ ಕೆಲಸ ನಮ್ಮ ಕೈಯಲ್ಲೇ ಇದೆ. ನಾವು ಅದನ್ನ ಆ ಇನ್ನೊಬ್ಬರ ಕಡೆಯಿಂದ ಮಾಡಿಸ್ಕೊಳ್ಳುವಂತ ಇದು ಬರೋದಿಲ್ಲ.
ನಾವು ಅದನ್ನ ಅದನ್ನ ಪ್ರಸಾದ ರೂಪದಲ್ಲಿ ತಗೊಂಡು ನಮಗ ಅದನ್ನ ನಮ್ಮ ಮಕ್ಕಳಿಗೆ ಅದನ್ನು ಉಣಬಡಿಸಬೇಕು. ಅದನ್ನ ಉಂಡವರು ಅವು ಹೇಳಿನಲ್ಲ, ಅದು ಅಮೃತ ಆಗ್ತದ, ಬೇರೆ ಏನೂ ಆಗೋದಿಲ್ಲ. ಅದಕ್ಕ ಈಗ ನಾವು ಒಂದು ನಾಯಿಗೆ ಏ ಕೂಳ್ ಹಾಕ್ರಿ ಅದನ್ನ ಅಂತ ಹೇಳ್ತಾರೆ, ಕೂಳ್ ಹಾಕಿರೇನ ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಒಳಗ. ಆದ್ರ ನಾಯಿಗೇನ್ ಪ್ರಸಾದ ಹಾಕಿರೇನ ಅಂತ ಯಾರು ಕೇಳೋದಿಲ್ಲ. ಆ ತರ ಮನುಷ್ಯರು ಮನೆಯೇವ ಮನುಷ್ಯನಾಂ ಬಂಧ ಮೋಕ್ಷ ಕಾರಣಯೋ, ಅದತ್ತ ಅದನ್ನ ನಾವು ಬಂಧನ ಮಾಡ್ಕೋಬೇಕಾದ್ರೆ ಅದ್ರೊಳಗೆ ಸಿಲ್ಕೋ ಸಿಲುಕ್ಬೇಕಾದ್ರೆ ಭಾಳ ದೂ ಭಾಳ ಇದಿಲ್ಲ, ಅವಶ್ಯ ಇದಿರೋದಿಲ್ಲ. ಅದನ್ನ ಭಾಳ ತಪ್ಪ ಇದನ್ನ ಮಾಡ್ಬೇಕು, ನಾವು ಅದನ್ನ ವಿಚಾರ ಮಾಡ್ಬೇಕಂತ ಏಕದಮ್ ಸಿಲುಕೋತೇವೆ. ಅದನ್ನ ನಾವು ಬಿಡುಗಡೆ ಮಾಡ್ಕೋಬೇಕು ಅಂತಂದ್ರ ಅದು ಬಹಳ ಕಠಿಣ ಇದೆ. ಅಂತ ಒಂದು ಬಿಡುಗಡೆಯ ಸಂದರ್ಭದಲ್ಲಿ ನೀವೆಲ್ಲ ಇಲ್ಲಿ ಉಪವಾಸಕ್ಕೆ ಬಂದಿದ್ದೀರಲ್ಲ, ಇದು ಬಹಳ ಬಹಳ ನಿಮ್ಮ ಪೂರ್ವ ಜನ್ಮದ ಒಂದು ಪುಣ್ಯ ಅಂತ ತಿಳ್ಕೊಬೇಕು ನೀವು. ಅಪ್ಪ ಬಸವಾನಂದ ಮಹಾಸ್ವಾಮಿಗಳು ಅದೇನೋ ಅವರು ಹಾಸನ ಜಿಲ್ಲೆಯವರು, ಅವ್ರು ಕಲ್ತದ್ದು ಆ ಬಿಜಾಪುರ, ಬಾಗಲಕೋಟೆ, ಇದು ಬಿಜಾಪುರ ಜಿಲ್ಲೆಯೊಳಗ, ಇಲ್ಲಿ ಜಂಗಮ ದೀಕ್ಷೆ ತಗೊಂಡದ್ದು ಬಿಜಾಪುರ ಜಿಲ್ಲೆಯೊಳಗ, ಆದ್ರ ಬಂದು ಇಳಿದದ್ದು ಇಲ್ಲಿ, ಬಂದು ಉಳಿದದ್ದು ಇಲ್ಲಿ ಧಾರವಾಡ ಜಿಲ್ಲೆಯೊಳಗ. ನೋಡ್ರಿ, ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನಿಂದ ಎತ್ತೆತ್ತ ಸಂಬಂಧವಯ್ಯ. ಎತ್ತನ ಮಾಮರ ಎತ್ತ ಕೋಗಿಲೆ ಎಲ್ಲಿರ್ತಾವ ಯಾರಿಗ್ ಗೊತ್ತು? ಮಾಮರಗಳು, ಮಾವಿನ ಮರಗಳು ಅವು ಇವು ಎಲ್ಲಿರ್ತಾವ ಯಾರಿಗ್ ಗೊತ್ತು? ಒಂದಕ್ಕೊಂದು ಸಂಬಂಧ ಅದು ಅವ್ರನ್ನ ಆಕರ್ಷಣೆ ಮಾಡ್ತಿರ್ತಾವ. ಅಂತದು ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು. ಆಯ್ತು, ಮುಗಿಸ್ಬಿಡ್ತೀನಿ. ಅಂತ ಒಂದು ಈ ವಿಚಾರವನ್ನ ನಾವು ಒಂದಕ್ಕೊಂದು ಸಂಬಂಧ ಇದೆ ಅಂತ ಸಂಬಂಧವನ್ನ ನಾವೆಲ್ಲರೂ ಆ ಪೂಜ್ಯ ಬಸವಾನಂದ ಅಪ್ಪಾಜಿ ಅವರ ಆ ಅಡಿದಾವರಗಳಲ್ಲಿ ಅದನ್ನು ಕಲ್ಕೊಂಡು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.